ರೆಬೆಲ್ಸ್ ಟೀಮ್ನ ಕೆಲ ಪ್ರಮುಖರು ದೆಹಲಿಯತ್ತ ಈಗಾಗಲೇ ತಲುಪಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸಹಜವಾಗಿ ಕುತೂಹಲ ಇರುವಂಥದ್ದು, ಶತಾಯಗತಾಯವಾಗಿ ವಿಜಯೇಂದ್ರ ಅವರನ್ನ ಕೆಳಗಿಳಿಸಬೇಕು ಅನ್ನುವಂಥ ಹಠಕ್ಕೆ ಬಿದ್ದಿದ್ದಾರೆ ಅಂತ ಅನ್ಸತ್ತೆ. ಹೈಕಮಾಂಡ್ ಅಂಗಳದಲ್ಲಿ ರಾಜ್ಯ ಬಿಜೆಪಿಯ ಕದನ ಮುಂದುವರಿಯುತ್ತೆ. ದೆಹಲಿಗೆ ಈಗ ರೆಬೆಲ್ಸ್ ಟೀಮ್ನ ಕೆಲ ಪ್ರಮುಖರು ತಲುಪಿದ್ದಾರೆ. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಎನ್.ಆರ್. ಸಂತೋಷ್ ಈಗಾಗಲೇ ದೆಹಲಿಗೆ ಆಗಮಿಸಿದ್ದಾರೆ. ಇಂದು ರಾತ್ರಿ ನಾಯಕರಿಂದ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಹೈಕಮಾಂಡ್ನ ಕೆಲ ನಾಯಕರನ್ನ ರೆಬೆಲ್ಸ್ ಟೀಮ್ ಭೇಟಿಯಾಗುವಂಥ ಸಾಧ್ಯತೆ ಇದೆ. ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯನ್ನು ನೀವು ಗಮನಿಸ್ತಾ ಇದ್ರಿ. ಈಗಾಗಲೇ ದೆಹಲಿಗೆ ತಲುಪಿರುವಂಥ ಟೀಮ್ ಇದು, ರೆಬೆಲ್ಸ್ ಟೀಮ್. ಸ್ಮೈಲ್ ಕೊಡ್ತಾ ಇದ್ದಾರೆ, ಗಮನಿಸ್ತಾ ಇದ್ರಿ. ಯಾಕೆ ರಾಜ್ಯ ಬಿಜೆಪಿಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಆಗ್ತಾ ಇದೆ, ಯಾಕೆ ಈ ರೀತಿಯ ಚರ್ಚೆ ಆಗ್ತಾ ಇದೆ ಅಂತಂದ್ರೆ, ಅನ್ಫಿಟ್ BY Vijayendra ರಾಜ್ಯಾಧ್ಯಕ್ಷರಾಗೋದಕ್ಕೆ ಲಾಯಕ್ಕಿಲ್ಲ ಅಂತ.
ನಮಸ್ಕಾರ ಸರ್.
ಹಾಗಾಗಿ ಅವರನ್ನು ಕೆಳಗಿಳಿಸಬೇಕು ಅಂತೇಳಿ ಟೀಮ್ ಈಗಾಗಲೇ ರೆಡಿ ಆಗಿದೆ. ಶತಾಯಗತಾಯವಾಗಿ ಹೇಗಾದರೂ ಮಾಡಿ ಅವರನ್ನ ಕೆಳಗಿಳಿಸಬೇಕು ಅಂತ ಹಠಕ್ಕೆ ಬಿದ್ದಿರುವಂಥ ಹಿನ್ನೆಲೆ, ಇವರ ಜೊತೆಗೆ ಕೆಲ ನಾಯಕರು ಕೂಡ ಈಗ ಕೈ ಜೋಡಿಸ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸುಧಾಕರ್ ಆಗಿರ್ಬೋದು, ಸೊ ಅವರು ಕೂಡ ಮಾತನಾಡಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಬೆಂಬಲ ಸಿಗ್ತಾ ಇದೆ ರೆಬೆಲ್ಸ್ ಟೀಮ್ಗೆ. ಆಮೇಲೆ ಜಿಲ್ಲಾಧ್ಯಕ್ಷರ ಆಯ್ಕೆಯ ವಿಚಾರದಲ್ಲಿ ಗೊಂದಲ ಏನಿತ್ತಲ್ಲ, ಆ ಎಲ್ಲ ವಿಚಾರವನ್ನ ಹೈಕಮಾಂಡ್ ನಾಯಕರ ಜೊತೆಗೆ ಚರ್ಚೆ ಮಾಡಿ ಅವರ ತಪ್ಪುಗಳನ್ನು ಎತ್ತಿ ಹಿಡಿದು ಅವರನ್ನು ಕೆಳಗಿಳಿಸಬೇಕು ಅನ್ನುವಂಥ ಲೆಕ್ಕಾಚಾರ ಇದೆ ಅನ್ಸತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್ ಹೆಬ್ಬಾರ್, ಈಗ ಕೆಲವರು ಅಂದ್ರೆ ರೆಬೆಲ್ಸ್ ಟೀಮ್ನ ಕೆಲ ನಾಯಕರು ಈಗಾಗಲೇ ದೆಹಲಿಯತ್ತ ತಲುಪಿದ್ದಾರೆ. ಬಟ್ ಪ್ರಮುಖವಾಗಿ ಇಲ್ಲಿ ಶತಾಯಗತಾಯವಾಗಿ ವಿಜೇಂದ್ರ ಅವರನ್ನ ಕೆಳಗಿಳಿಸಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ, ಹೇಗೆ ಅಂತೇಳಿ?
ಕುಮಾರ್, ರಾಜ್ಯ ಬಿಜೆಪಿಯ ಕಲಹದ ಕ್ಲೈಮ್ಯಾಕ್ಸ್ ಅಂತ ನಾವು ಕಾಣಬಹುದು ಅಂತ ಕಾಣಿಸ್ತಾ ಇದೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ನಾನಾ ನೀನಾ ಅನ್ನಂತ ಹೋರಾಟ, ಮಾತುಕತೆ, ಆ ರೀತಿಯಲ್ಲಿ ವಾಕ್ಸಮರಗಳು ನಡೀತಾ ಇದ್ವು. ಈಗ ದೆಹಲಿ ಅಂಗಳಕ್ಕೆ ತಲುಪಿದೆ. ಈಗ ರೆಬೆಲ್ಸ್ ನ ಕೆಲ ಪ್ರಮುಖರು ಇವತ್ತು ದೆಹಲಿಗೆ ತೆರಳಿದ್ದಾರೆ. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಸಂತೋಷ್ ಎಲ್ಲ ತೆರಳಿದ್ದಾರೆ. ನಾಳೆ ಯತ್ನಾಳ್ ಕೂಡ ದೆಹಲಿಗೆ ಹೋಗ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಒಂದು ಪ್ರಯತ್ನ ಮಾಡ್ತಾ ಇರೋದು ಕೊನೆಯ ಹಂತದ ಒಂದು ಪ್ರಯತ್ನ, ವಿಜಯೇಂದ್ರ ಅವ್ರನ್ನ ಹೇಗಾದ್ರೂ ಮಾಡಿ ಕೆಳಗಿಳಿಸಲೇಬೇಕು ಅನ್ನುವಂತ ಹಠಕ್ಕೆ ಬಿದ್ದು ಹೋಗಿದ್ದಾರೆ. ಆ ದಿಸೆಯಲ್ಲಿ ಅದಕ್ಕೆ ಬೇಕಾದಂತ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಮೀಟಿಂಗ್ ಮಾಡಿ ತಟಸ್ಥ ಬಣದವ್ರ ಜೊತೆನೂ ಕೂಡ ಮಾತುಕತೆಯನ್ನು ಮಾಡಿ ಅವರ ಬೆಂಬಲವನ್ನು ಕೂಡ ಪಡ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ.
ಈಗ ಇಲ್ಲಿ ಯತ್ನಾಳ್ ಟೀಮ್ ದೆಹಲಿಗೆ ಹೋಗಿ ಮಾತಾಡ್ತಾ ಇರೋದು ಇದೇ ಮೊದಲೇನಲ್ಲ, ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಹೋಗಿ ಬಂದಿದ್ರು. ಆದ್ರೆ ಈ ಬಾರಿ ತಟಸ್ಥ ಬಣದವರು ಅಥವಾ ಒಂದಷ್ಟು ಜನ ಎಂಪಿಗಳು, ರಾಜ್ಯದಲ್ಲಿ ಇರುವಂತಹ ಕೆಲ ಪ್ರಮುಖರು ಇವರೆಲ್ಲರೂ ಕೂಡ ಅವ್ರ ಜೊತೆಗೆ ಒಳಗಿಂದೊಳಗೆ ಸಪೋರ್ಟಿವ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಇವರು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಮಾತುಕತೆ ನಡೆಸುವಂತ ಸಂದರ್ಭದಲ್ಲಿ ಅವರ ಒಪಿನಿಯನ್ ಏನ್ ಕೊಡ್ತಾರೆ, ಯಾವ ಕಾರಣಕ್ಕಾಗಿ ಇವರು ಬದಲಾವಣೆಯನ್ನ ಕೇಳ್ತಾ ಇದ್ದಾರೆ ಅನ್ನೋದು ವಿಚಾರ ಪ್ರಸ್ತಾಪ ಮಾಡಿ ಚರ್ಚೆ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಳ್ಳುವಂತ ಸಾಧ್ಯತೆ ಇದೆ. ಇವತ್ತು ಅಥವಾ ನಾಳೆ ಅಷ್ಟರಲ್ಲಿ ಹೈಕಮಾಂಡ್ನ ಕೆಲ ಪ್ರಮುಖರನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ಯತ್ನಾಳ್ ಹೇಳಿದ ಹಾಗೆ ಇವತ್ತು ವಿಜಯೇಂದ್ರ ಅವರ ವಿಚಾರದಲ್ಲಿ ಎಲ್ಲಾ ವಿಚಾರಗಳನ್ನ ನಾನು ಹೈಕಮಾಂಡ್ ಮುಂದೆ ಇಡ್ತೀನಿ, ಅವ್ರ ಕರ್ಮಕಾಂಡವನ್ನ ಬಯಲು ಮಾಡ್ತೀನಿ ಅನ್ನೋಂಥ ವಿಚಾರವನ್ನ ಹೇಳಿದ್ದಾರೆ. ಏನ್ ದಾಖಲೆಗಳನ್ನ ಕೊಡ್ತಾರೆ, ಯಾವ ಕಾರಣಕ್ಕಾಗಿ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸಬೇಕು ಅಂತ ಹೇಳ್ತಾರೆ ಅನ್ನೋದು ಕುತೂಹಲ. ಯಾಕಂದ್ರೆ ಮೊದಲಿಂದನೂ ಅವರು ಆರೋಪಗಳನ್ನ ಮಾಡ್ತಾ ಬರ್ತಾ ಇದ್ರು. ವಿಜಯೇಂದ್ರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಮಾಡ್ತಿದ್ರು, ಕುಟುಂಬದ ಬಗ್ಗೆ, ರಾಜಕಾರಣದ ಬಗ್ಗೆ ಆರೋಪ ಮಾಡಿದ್ರು, ಪಕ್ಷಪಾತದ ಬಗ್ಗೆ ಮಾಡಿದ್ರು. ಇದೆಲ್ಲವೂ ಕೇವಲ ಆರೋಪ, ಮೊದಲಿಂದ ಮಾಡ್ತಾ ಬಂದಂತ ಆರೋಪವನ್ನೇ ಅಲ್ಲಿ ಹೋಗಿ ಮತ್ತೊಮ್ಮೆ ಹೇಳ್ತಾರಾ, ಅಥವಾ ಅವರು ಯತ್ನಾಳ್ ಅವರೇ ಹೇಳಿದ ಹಾಗೆ ಬೇರೆ ಏನಾದ್ರೂ ದಾಖಲೆಗಳಿದ್ಯಾ, ಅವ್ರನ್ನ ಕೆಳಗಿಳಿಸೋದಕ್ಕೆ ಪ್ರಮುಖ ಕಾರಣಗಳನ್ನ ಕೊಡ್ತಾರಾ, ಇದೆಲ್ಲವೂ ಇರುವಂತ ಕುತೂಹಲ. ಆದ್ರೆ ಹೈಕಮಾಂಡ್ ಈ ಸಂದರ್ಭದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಇರೋ ಕುತೂಹಲ. ಯಾಕಂದ್ರೆ ಒಂದ್ ವೇಳೆ ಇವರ ಪಟ್ಟಿಗೆ ಅಥವಾ ಇವರ ಆಗ್ರಹಕ್ಕೆ ಮಣಿದು ಏನಾದ್ರೂ ವಿಜಯೇಂದ್ರ ಅವ್ರನ್ನ ಬದಲಾವಣೆ ಮಾಡಿದ್ರು ಅಂತಂದ್ರೆ ಮುಂದೆ ಬರುವಂತಹ ಅಧ್ಯಕ್ಷರು ಇದನ್ನ ಸರಿಪಡಿಸ್ಕೊಂಡು ಹೋಗ್ಲಿಕ್ಕೆ ಹೇಗೆ ಸಾಧ್ಯ ಇರುತ್ತೆ, ಅದಕ್ಕೆ ಏನ್ ಕಾರಣಗಳನ್ನ ಕೇಳ್ತಾರೆ, ಅದೆಲ್ಲವೂ ಕೂಡ ಇರುವಂತಹ ಪ್ರಶ್ನೆ. ಯಾಕಂದ್ರೆ ಒಂದ್ ವೇಳೆ ಯತ್ನಾಳ್ ವಿಜೇಂದ್ರ ಅವ್ರನ್ನ ಬಿಟ್ಟರು ಅಂತಂದ್ರೆ ವಿಜೇಂದ್ರ ಬೆಂಬಲಿಗರು ಈಗ ಯತ್ನಾಳ್ ಅವರ ಟೀಮ್ ಯಾವ ರೀತಿ ಮಾಡ್ತಾ ಇದೆ, ಮುಂದೆ ಅವರು ಅದೇ ರೀತಿ ಮಾಡ್ಕೊಂಡು ಹೋಗುವಂತ ಸಾಧ್ಯತೆ ಇದೆ. ಇದೆಲ್ಲವನ್ನೂ ಕೂಡ ತಣ್ಣಗೆ ಮಾಡಿ ಶಮನ ಮಾಡಿ ರಾಜ್ಯದಲ್ಲಿ ಬಿಜೆಪಿಯನ್ನ ಒಂದೇ ಒಂದು ಸಿಂಗಲ್ ವಿಂಡೋದಲ್ಲಿ ತೆಗೆದುಕೊಂಡು ಹೋಗ್ಬೇಕು, ಎಲ್ಲರನ್ನು ಒಟ್ಟುಗೂಡಿಸ್ಕೊಂಡು ಹೋಗ್ಬೇಕು ಅನ್ನೋಂಥ ವಿಚಾರಕ್ಕೆ ಹೈಕಮಾಂಡ್ ಈ ಸಂದರ್ಭದಲ್ಲಿ ಏನ್ ತೀರ್ಮಾನವನ್ನು ತೆಗೆದುಕೊಳ್ಳಬಹುದು? ವಿಜೇಂದ್ರ ಅವರು ಶಿವಮೊಗ್ಗದಲ್ಲಿ ಮಾತಾಡ್ತಾ ಹೇಳ್ತಾ ಇರೋ ಪ್ರಕಾರ ಅಧ್ಯಕ್ಷ ಸ್ಥಾನದಲ್ಲಿ ನಾನೇ ಮುಂದುವರಿತೀನಿ, ಆ ಬಗ್ಗೆ ಯಾವುದೇ ರೀತಿಯ ಅನುಮಾನ ಬೇಡ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಜಿಲ್ಲಾಧ್ಯಕ್ಷರ ಆಯ್ಕೆಯಲ್ಲೂ ಕೂಡ ಅನ್ಯಾಯ ಆಗಿದೆ, ಸರಿಯಾಗಿ ಆಗಿಲ್ಲ, ನಿಯಮದ ಪ್ರಕಾರ ಆಗಿಲ್ಲ, ಅಲ್ಲಿಯೂ ಕೂಡ ಪಕ್ಷಪಾತ ಆಗಿದೆ ಅನ್ನೋ ಆರೋಪವನ್ನು ಕೂಡ ಮಾಡ್ತಾ ಇದ್ರು. ಇದು ಹೈಕಮಾಂಡ್ ಅಂಗಳದಲ್ಲಿ ಈಗ ವಿಚಾರ ಇರೋದ್ರಿಂದ ಏನ್ ಕ್ರಮವನ್ನ ತೆಗೆದುಕೊಳ್ಳಬಹುದು ಅವರು, ಈ ಒಂದು ಸಮಸ್ಯೆಗೆ ಯಾವ ರೀತಿಯಲ್ಲಿ ಪರಿಹಾರ ಸೂತ್ರವನ್ನ ಕಂಡುಕೊಳ್ತಾರೆ, ಸಂಘ ಪರಿವಾರ ಇದಕ್ಕೆ ಏನ್ ಹೇಳುತ್ತೆ, ಇದೆಲ್ಲವೂ ಇರುವಂತ ಕುತೂಹಲ. ವಿಜಯೇಂದ್ರ ಅವರು ಹೇಳಿದಾಗೆ ಇನ್ನೊಂದು ವಾರದಲ್ಲಿ ಅಥವಾ ದೆಹಲಿ ಚುನಾವಣೆ ಫಲಿತಾಂಶ 8ನೇ ತಾರೀಕು ಬಂದ ನಂತರದಲ್ಲಿ ಏನ್ ತೀರ್ಮಾನ ತೆಗೆದುಕೊಳ್ಳಬಹುದು ಅನ್ನುವಂತ ಈಗ ಇರುವಂತಹ ಕುತೂಹಲ. ಸದ್ಯಕ್ಕಂತೂ ರೆಬೆಲ್ಸ್ ಟೀಮ್ ದೆಹಲಿಗೆ ತಲುಪಿದೆ. ಅಲ್ಲಿ ಹೋದ ನಂತರದಲ್ಲಿ ಯಾರನ್ನೆಲ್ಲ ಭೇಟಿ ಆಗ್ತಾರೆ, ಅವ್ರು ಏನ್ ಸಲಹೆ ಕೊಡ್ತಾರೆ, ರೆಬೆಲ್ಸ್ ಟೀಮ್ ವಾಪಸ್ ಬರಿಗೈಲಿ ಬರುತ್ತಾ ಅಥವಾ ಏನಾದ್ರೂ ಸಮಾಚಾರ ಹಿಡ್ಕೊಂಡು ಬರುತ್ತಾ ಅಂತ ಅನ್ನೋದು ಈಗ ರಾಜ್ಯ ಬಿಜೆಪಿಯಲ್ಲಿ ಬಹುತೇಕರು ಕಾಯ್ತಾ ಕುತೂಹಲದಿಂದ ಕಾಯ್ತಾ ಇರುವಂತ ವಿಚಾರ ಆಗಿದೆ. Hemakumar.
Yes, okay, thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.